ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು, ಅಂತೂ ಇಂತೂ RCB ಗೆಲ್ತು. RCB cup ಗೆದ್ದಿರೋದು, ಅದು 18 ವರ್ಷಗಳ ನಂತರ ಗೆದ್ದಿರೋದು ಎಲ್ರಿಗೂ ಗೊತ್ತಿರೋದೇ ವಿಚಾರ. ಅದರಲ್ಲಿ ಏನು ಸ್ಪೆಷಲ್ಲು ಅಂತ ಕೇಳ್ತೀರಾ? Absolutely, there are plenty of special things. ಈ ವಿಚಾರಗಳನ್ನು ನಾವು ಆ ಹತ್ತಿರದಲ್ಲಿ ಯಾರು ಭಾಳ ಖುಷಿಯಿಂದ ಅವಲೋಕನ ಮಾಡ್ತಾರೆ ಅಂಥವ್ರಿಗೆ ಕೇಳಿದ್ರೆ ಗೊತ್ತಾಗತ್ತೆ ಅಂತ ನಾನು ನನ್ನ ಸ್ನೇಹಿತನಿಗೆ ಫೋನ್ ಮಾಡಿದೆ. ಸುಬ್ಬು, ಏನೋ ಸಮಾಚಾರ, ಏನು ನಡೀತಾ ಇದೆ ಅಂತ. ಅಲ್ಲಿ ವೆದರ್ ಬಗ್ಗೆ ಮತ್ತು ಅಡಿಕೆ ಧಾರಣೆ ಬಗ್ಗೆ, ಅಡಿಕೆಗೆ ಬರೋ ರೋಗಗಳ ಬಗ್ಗೆ ಎಲ್ಲ ವಿಚಾರ ಮಾತಾಡ್ತಾ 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 ಕೊನೆಗೆ RCB ಟಾಪಿಕ್ಕಿಗೆ ಬಂದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋರು ಗೆದ್ದುಬಿಟ್ಟಿದಾರಲ್ಲ ಸುಬ್ಬು, ಏನು ಸಮಾಚಾರ, ಏನು ಕತೆ, ಎಂಥ ಸಂಭ್ರಮ ಅಂತ ಅಂದೆ. ಅವನು ನಾನು ಅಂದುಕೊಂಡಿದ್ದಕ್ಕೆ ವ್ಯತಿರಿಕ್ತವಾಗಿ ಬೇರೆಯದೇ ಒಂದು ರಿಯಾಕ್ಷನ್ ಕೊಟ್ಟ. ಅವನ ರಿಯಾಕ್ಷನ್ ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ಅದನ್ನೇ ಶೇರ್ ಮಾಡೋಣ ಅಂತ ಈ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಅಲ್ಲ ಸುಬ್ಬು, 18 ವರ್ಷಗಳ ನಂತರ ಒಂದು ತಂಡ ಗೆದ್ದಿದೆ, ಅದರ ಮುಂಚೂಣಿಯಲ್ಲಿ ನಾಯಕನಾಗಿ ಮತ್ತು ಮುಖ್ಯವಾದ ಆಟಗಾರನಾಗಿ ವಿರಾಟ್ ಕೊಹ್ಲಿ ನಿಂತು ಈ ಒಂದು ತಂಡವನ್ನು 18 ವರ್ಷಗಳ ನಂತರವೂ ಗೆಲ್ಲಿಸಿರೋದು ದೊಡ್ಡ ವಿಚಾರ ಅಲ್ವಾ ಅಂದೆ. ಅವನು, ಅಲ್ವೋ ನಿಂಗೇನೋ ಗೊತ್ತಾಗಲ್ಲ, ಇದೆಲ್ಲ ಕೋಟ್ಯಾಂತರ ರೂಪಾಯಿ ಮಾಡೋ ಜನಗಳ ಒಂದು ಹುನ್ನಾರ. RCB royal Challengers Bengaluru ಅಂತ ಅಂದರೆ ಬರೀ ಅದರಲ್ಲಿ ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಕನ್ನಡ ಬಿಟ್ಟರೆ ಮತ್ತು ಬೇರೆ ಏನೂ ಕನ್ನಡ ಇಲ್ಲ ಅದರಲ್ಲಿ. ಕಪ್ ಹಿಡ್ಕೊಳ್ಳೋಕೆ ಒಂದಿಬ್ಬರು ಕನ್ನಡಿಗರನ್ನು ಆಯ್ಕೆ ಮಾಡಿರ್ತಾರೆ 20 ಜನರ ಟೀಮಲ್ಲಿ. ಅದು ಬಿಟ್ಟರೆ ಕನ್ನಡಿಗರಿಗಾಗಲಿ ಬೆಂಗಳೂರಿಗಾಗಲಿ ಅದರಿಂದ ಏನೂ ದೊಡ್ಡಸ್ತಿಕೆ ಬರೋಂಥದ್ದಿಲ್ಲ. ಕೊನೆಗೇನೋ ಒಂದು ದೊಡ್ಡ ಸಮಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಬಲಿಯಾದವರು 11 ಜನ ಬೆಂಗಳೂರಿನವರೇ. I am sure there are plenty of them who suffered that are Kannadigas ಅಂತ ಅಂದ. ಅಲ್ಲ, ನಾನು ಕೇಳಿದೆ, 18 ವರ್ಷದ ನಂತರ ಒಂದು ಟೀಮ್ ಗೆದ್ದಿದೆ ಅಂದರೆ ದೊಡ್ಡ ವಿಚಾರನೇ, ಅದನ್ನ ಸೆಲೆಬ್ರೇಟ್ ಮಾಡಬೇಕಪ್ಪ ಅಂದೆ ನಾನು. ಅವನು ಹೇಳ್ದ, ಅಬ್ಸಲ್ಯೂಟ್ಲಿ ಸೆಲೆಬ್ರೇಟ್ ಮಾಡಲಿ ಬಿಡು, Private team, private franchises ಅವರವ್ರ ದುಡ್ಡು ಹಾಕಿ ಸೆಲೆಬ್ರೇಟ್ ಮಾಡಬೇಕು. 18 ವರ್ಷ ಗೆದ್ದ ಟೀಮ್ಗಳು ಇದೇ ರೀತಿ ಸೆಲೆಬ್ರೇಟ್ ಮಾಡಿದೆಯಾ? ಅಕಸ್ಮಾತ್ 18 ವರ್ಷದ ನಂತರ ಈ ಟೀಮ್ ಗೆದ್ದಿದ್ದೇ ದೊಡ್ಡ ವಿಚಾರ ಆದರೆ ಅದನ್ನು ಮಾರನೇ ದಿವಸನೇ ಮಾಡಬೇಕಾದ ಅಗತ್ಯ ಏನಿತ್ತು? ಒಂದು ವಾರ ಬಿಟ್ಟು ಮಾಡ್ಬೋದಿತ್ತು, ಒಂದು ತಿಂಗಳು ಬಿಟ್ಟು ಮಾಡ್ಬೋದಿತ್ತು. What's a big deal? ಒಂದು ಸರಿಯಾದ ಒಂದು ಅನುಕೂಲನೂ ಮಾಡಿಕೊಳ್ಳದೆ ಒಂದು ಸ್ಟೇಟ್ ಗೌರ್ಮೆಂಟಿಗೆ ಒಂದು ಮುಜುಗರ ತರೋ ಅಂತ ಒಂದು ವಿಶೇಷನ ಇವರು ಕ್ರಿಯೇಟ್ ಮಾಡಿದ್ರಲ್ಲ, ಈ ಕಪ್ ಗೆದ್ದರೆಷ್ಟು ಬಿಟ್ಟರೆಷ್ಟು ಕರ್ನಾಟಕದ ಮೇಲೆ ಕೆಟ್ಟ ಹೆಸರು ಬಂತು, ಬೆಂಗಳೂರಿನವ್ರ ಮೇಲೆ ಕೆಟ್ಟ ಹೆಸರು ಬಂತು, ಕರ್ನಾಟಕದ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬಂತು. ಇದರಿಂದ ಅನುಭವಿಸಿರೋ ಕನ್ನಡಿಗರು ಹೊರತು ಗೆದ್ದಿದ್ರಿಂದ ಯಾವುದೇ ಒಂದು ಅಭಿಮಾನನೂ ಕನ್ನಡಿಗರ ಮೇಲೇನು ಬರಲಿಲ್ಲಲ್ಲ ಅಂತ ಅಂದ. ಅಲ್ಲ, ನಾನು ಮತ್ತೆ ಫಂಡಮೆಂಟಲ್ ಪಾಯಿಂಟಿಗೆ ಹೋದೆ. ಒಂದು ಕಪ್ ಗೆದ್ದಾಗ ಲೋಕಲ್ ಟೀಮು ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹಾಕ್ಕೊಂಡಾಗ ಅವ್ರದ್ದು ಹೆಡ್ ಕ್ವಾರ್ಟರ್ ಬೆಂಗಳೂರು ಇರುತ್ತಪ್ಪ, ಅಲ್ಲಿ ಅವ್ರನ್ನ ಸಮಾರಂಭ ಒಂದು ಏನೋ ಒಂದು ಸೆಲೆಬ್ರೇಷನ್ ಇಟ್ಕೊಂಡ್ರೆ ಅದಕ್ಕೆ ಸರಿಯಾದ ಒಂದು ಮುತುವರ್ಜಿ ವಹಿಸಿ ಒಂದು ಸೆಕ್ಯೂರಿಟಿ ಮತ್ತೊಂದು ಏನೋ ಮಾಡೋದು ಲೋಕಲ್ ಗೌರ್ಮೆಂಟ್ ಕರ್ತವ್ಯ ಅಲ್ವಾ ಅಂತ ಅಂದಿದ್ದಕ್ಕೆ ಅವನು ಮಧ್ಯದಲ್ಲೇ ತಡೆದ್ಬಿಟ್ಟು, ಸರಿ ಲೋಕಲ್ ಗೌರ್ಮೆಂಟ್ ಕರ್ತವ್ಯ ಅಂತಂದು ಸಾವಿರಾರು ಜನ ಪೊಲೀಸ್ ಆಫೀಸರ್ಸನ್ನು ಅಲ್ಲಿಂದ ಇಲ್ಲಿಂದ ಕರೆಸಿ ಓವರ್ನೈಟ್ ಡಿಪ್ಲಾಯ್ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾ ನಿನಗೆ? ಅದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾರೆ? ಈ ಪೊಲೀಸ್ನವರು ಅಲ್ಲಿಂದ ಇಲ್ಲಿಗೆ ಓಡಾಡೋದಕ್ಕೆ ಅವರಿಗೆ TA DA ಎಲ್ಲ ಯಾರು ಕೊಡ್ತಾರೆ? ಅವರು ಕರ್ನಾಟಕದ ಪೊಲೀಸರೇ ಆಗಬೇಕು. ಕರ್ನಾಟಕದ ಪೊಲೀಸರಿಗೆ ಸಂಬಳ ಕೊಡೋದು ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರದ ಖಜಾನೆಗೆ ಹೋಗೋದು ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ದುಡ್ಡು ತಾನೇ. ಯಾವುದೋ ಒಂದು ಪ್ರೈವೇಟ್ ಫ್ರ್ಯಾಂಚೈಸಿಗೆ ಇಷ್ಟನ್ನೆಲ್ಲ ಕೊಡಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ? ಸರಿ, ಕೋಟ್ಯಾಂತರ ರೂಪಾಯಿ ಗೆದ್ದಂಥ ಈ ಫ್ರ್ಯಾಂಚೈಸಿಗಳು ಕರ್ನಾಟಕ ಸರ್ಕಾರಕ್ಕೆ ಏನಾದ್ರು ಬಳುವಳಿ ಕೊಟ್ಟಿದ್ದಾರಾ? ಈಗ ಒಂದು ವಿಷಯ ಹೇಳ್ತೀನಿ ಕೇಳಿ. ನೀವು ಯಾವುದೇ ಒಂದು ಕಪ್ ಗೆದ್ದ ತಂಡನೇ ತಗೊಳ್ಳಿ, ಅವರು ಬಂದಿರೋ ಫ್ರ್ಯಾಂಚೈಸ್ ದುಡ್ಡನ್ನೆಲ್ಲ ತಾವೇ ಇಟ್ಕೋತಾರೋ ಅಥವಾ ಕರ್ನಾಟಕ ಸರ್ಕಾರದಂಥ ಸರ್ಕಾರಗಳ ಜೊತೆ ಶೇರ್ ಮಾಡ್ತಾರೋ ಅಂತ ನನಗೆ ಒಂದು ವಿಚಾರ ಹಾಕಿದ. ಒಂದು ಟೀಮಿನ ಹೆಸರು ಇದ್ದಾಕ್ಷಣ ಆ ಒಂದು ಊರಿಗೆ, ಒಂದು ಸ್ಟೇಟಿಗೆ ನಾವು ಅದರ ಸಂಭ್ರಮನ ಹಂಚ್ಕೋತೀವಿ ಹೊರತು ಅದರ ಲಾಭ ಹೆಂಗೆ ಹಂಚ್ಕೊಳ್ಳೋಕ್ಕಾಗತ್ತೆ ಸುಬ್ಬು ಅಂತ ನಾನು ಕೇಳಿದೆ. ಅವನಂದ, ಸರಿ ಈಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೆಸರಿಟ್ಕೊಂಡಿದ್ದಾರಲ್ಲ, ಆ ಬೆಂಗಳೂರು ಅಂತ ಹೆಸರು ಇಟ್ಕೊಂಡ್ರೆ ಬೆಂಗಳೂರಿಗೆ ರಾಯಲ್ಟಿ ಕೊಡಬೇಕು, are they giving it ಅಂತ ಕೇಳ್ದ. ಆಗ ನನಗೂ ಆಶ್ಚರ್ಯ ಆಯಿತು, ಹೌದು ಕೊಡಬೇಕಿತ್ತು ಅಂತ. ಹಾಗೆ ರಾಜಸ್ಥಾನ್ ರಾಯಲ್ಸ್ ಅನ್ನೋರು ರಾಜಸ್ಥಾನಕ್ಕೆ ಕೊಡಬೇಕು, ಚೆನ್ನೈ ಅನ್ನೋರು ಚೆನ್ನೈಗೆ ಕೊಡಬೇಕು. ಈ ಥರ ಸುಮ್ಮನೆ ಹೆಸರಿಟ್ಕೊಂಡ್ರೆ ಆಗೋದಿಲ್ಲ. ಒಂದು ಅವರು ಹೆಸರಿಟ್ಕೊಂಡು ಕೊಡೋ ಕಷ್ಟ ನಷ್ಟಗಳಿಗೆಲ್ಲ ಕರ್ನಾಟಕ ಸರ್ಕಾರ, ಕರ್ನಾಟಕದವರು, ಬೆಂಗಳೂರಿನವರು ಕೊಡೋ ಒಂದು ಪಡೋ ಒಂದು ಸಂಕಷ್ಟಕ್ಕೆ ಅದಕ್ಕೆ ತಕ್ಕನಾದ ಒಂದು ಪ್ರತಿಫಲ ಕೊಡಬೇಕು. ಸರಿ, ಈಗ ರಾಯಲ್ ಚಾಲೆಂಜರ್ಸ್ನವ್ರು ಗೆದ್ರಲ್ವಾ, ಅವರು ಗೆದ್ದಿದ್ದನ್ನು ಸೆಲೆಬ್ರೇಟ್ ಮಾಡೋದನ್ನು ಬೆಂಗಳೂರಿನಲ್ಲೇ ಮಾಡಬೇಕು ಅಂತ ಏನು ರೂಲ್ಸ್ ಇದೆ? ಎಲ್ಲಿ ಬೇಕಾದ್ರೂ ಮಾಡ್ಬೋದಿತ್ತು. ಬೆಂಗಳೂರಿಗೆ ಬನ್ನಿ ಸೆಲೆಬ್ರೇಟ್ ಮಾಡಿ ಅಂತ ಕರೆದೋರು ಯಾರು?
ಆಮೇಲೆ ಅವ್ರು ಕರೆದೋರನ್ನ ಏರ್ಪೋರ್ಟಲ್ಲೇ ರಿಸೀವ್ ಮಾಡ್ಕೊಂಡು ಅವರಿಗೆ ಒಂದು ಹೂಗುಚ್ಛ ಕೊಟ್ಟೋರು ಯಾರು? ಇದನ್ನೆಲ್ಲ ಯಾರು ತೀರ್ಮಾನ ಮಾಡಿದವರು ಅಂತ ನನಗೆ ಪ್ರಶ್ನೆ ಹಾಕ್ದ. ಸರಿಯಪ್ಪ, ಇವನೆಲ್ಲೋ ಬೇರೆ ಕಡೆ ಹೊರಟಿದ್ದಾನೆ ಅಂತ ಅಂದ್ಕೊಂಡು ನಾನು ಅಟ್ಲೀಸ್ಟ್ ದುರಂತನಾದರೂ ನೆನೆಸ್ಕೊಂಡು ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾನೋ ಅಂತಂದು ನಾನು ಕೇಳಿದೆ, ಎಲ್ಲ ಸುಬ್ಬು, ಜನ 11 ಜನನೂ ಸತ್ತು ಹೋಗ್ಬಿಟ್ರಲ್ಲ, ಏನು ಮಾಡೋದು ಈ ಥರ ಆದರೆ? ನಮ್ಮ ಕನ್ನಡಿಗರು ಇಷ್ಟೊಂದು ಯಾಕೆ ಅಷ್ಟು ಆತರ ಪಡ್ತಾರೆ ಅಂತ ನಾನು ಕೇಳಿದೆ. ಅವನು ಹೇಳ್ದ, ಅಭಿಮಾನಿಗಳು ಬಲಿಯಾದ್ರೇನೋ ನಿಜ, ಆದರೆ ಅಭಿಮಾನಿಗಳು ಬಲಿಯಾದವರ ಫ್ಯಾಮಿಲಿಗೆ ಕೊನೆಗೆ ದುಡ್ಡು ಕೊಟ್ಟು ಸಂತೋಷಿಸಿದವರು ಯಾರು? ಒಂದೊಂದು ಟೀ ಶರ್ಟಿಗೆ 2, 3, 5 ಸಾವಿರ ರೂಪಾಯಿ ಗಟ್ಟಲೆ ಇಟ್ಕೊಂಡು ಮಾರೋ ಈ ಫ್ರ್ಯಾಂಚೈಸ್ನವರು, ಈ ಅಭಿಮಾನಿಗಳು ಸತ್ತೋದ್ರಲ್ಲ, ಅವ್ರ ಮನೆಗೆ ಹೋಗಿ ಏನಾದ್ರು ದುಡ್ಡು ಕೊಡ್ತಾರಾ? ನಾಳೆ ಅವ್ರ ಮನೇಲಿ ಯಾರಿಗಾರು ಕೆಲಸ ಕೊಡಿಸ್ತಾರಾ? ಅವ್ರ ಅಪ್ಪ ಅಮ್ಮ ಹೆಂಗೆ ಊಟ ಮಾಡ್ತಾರೆ? ಅವ್ರ ಹೆಂಡತಿ ಮಕ್ಕಳು ಏನು ಮಾಡಬೇಕು? ಅದೇನಾದರೂ ಗೊತ್ತಾಗುತ್ತಾ ನಿನಗೆ ಅಂತ ನಂಗೆ ಪ್ರಶ್ನೆ ಕೊಟ್ಟ. ಸರಿ, ಈಗ ಕಪ್ಪು ಗೆದ್ದಿದ್ದು ತಪ್ಪೋ ಅಥವಾ ಅದು ಸರಿನೋ ಅನ್ನೋ ಯೋಚನೆ ಮಾಡೋ ಪರಿಸ್ಥಿತಿ ಆಯಿತು ನನಗೆ. ಸರಿ, ನಾನಂದೆ, ಈ ಥರ ಎಲ್ಲ ದೊಡ್ಡ ರಾದ್ಧಾಂತ ಆಗುತ್ತೆ ಅಂದರೆ ಇವರು ಪ್ರತಿ 18 ವರ್ಷಕ್ಕೆ ಒಂದು ಸರ್ತಿನೇ ಕಪ್ ಗೆಲ್ಲಿ ಮಾರಾಯ, ಹಾಗಾದರೂ ಒಂಚೂರು ಬೆಂಗಳೂರು ಸಿಟಿ ತಣ್ಣಗಿರುತ್ತೆ ಅಂದರೆ ಅದನ್ನೂ ಒಪ್ಪಲಿಲ್ಲ ಅವನು. ಅವನ ಪ್ರಕಾರ, ಸುಬ್ಬು ಪ್ರಕಾರ ಏನು ಅಂದರೆ, ಈ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ಕೊಂಡು ಸುಮ್ಮನೆ ಬೆಂಗಳೂರು ಹೆಸರು ಹಾಕ್ಕೊಂಡು ಒಂದು ಸೋಗನ್ನು ಮೆರೀತಾರಲ್ಲ, ಅದನ್ನೇ ಕಡಿಮೆ ಮಾಡಬೇಕು ಅಂತ. ಹಾಗಿದ್ದ ಮೇಲೆ ಒಂದು ಲೋಕಲ್ ಟೀಮ್ ಕ್ರಿಯೇಟ್ ಮಾಡಬೇಕು. ಎಲ್ಲೆಲ್ಲಿಂದನೋ ಪ್ಲೇಯರ್ಸ್ ಕರ್ಕೊಂಬಂದು ಬೆಂಗಳೂರು ಅಂತ ಹೆಸರು ಹಾಕ್ಕೊಂಡ್ರೆ ಸುಮ್ಮನೆ ಬೆಂಗಳೂರು ಅನ್ನೋ ಹೆಸರು ಅಷ್ಟೇ ಹೊರತು ಅದರಲ್ಲಿ ಏನು ಕರ್ನಾಟಕದ ಸಂಭ್ರಮವಾಗಲಿ ಸಡಗರವಾಗಲಿ ಏನೂ ಇರೋದಿಲ್ಲ. ಸುಮ್ಮನೆ ಒಂದು ಹೆಸರಿಗೆ ಅಷ್ಟೇ ಇಟ್ಕೋಬೇಕು. ಬೆಂಗಳೂರು ಟೀಮು ಅಂದ್ಕೊಂಡು ಇಡೀ ಪ್ರಪಂಚದಾದ್ಯಂತ ನಾವೆಲ್ಲ ಹೋ ಅಂತ ಕುಣಿತೀವಿ, ಜನ ಮರಳೋ ಜಾತ್ರೆ ಮರಳೋ ಅಂತ ಈ ಥರ ಎಲ್ಲ ನೋಡೋಕ್ಕೆ ಬರ್ತಾರೆ. ಅದರಲ್ಲಿ ಒಂದಷ್ಟು ಜನ ತುಳ್ಕೊಂಡು ಸತ್ತು ಹೋಗ್ತಾರೆ ಅಂತ ಹಿಂಗೆ ಕೈ ಚೆಲ್ಬಿಟ್ಟ. ಯಾಕೋ ಇವತ್ತು ಸುಬ್ಬು ಭಾಳ ಗರಂ ಮೋಡಲ್ಲಿದ್ದಾನೆ ಅಂದ್ಕೊಂಡು ಕಪ್ಪು ಗೆಲ್ಲೋದಿರಲಿ, ಅಭಿಮಾನಿಗಳ ಉನ್ಮಾದಕ್ಕೆ ಹೆದರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ಆಡೋದಿರಲಿ, ಇನ್ನು ಏನು ಬೇಡಪ್ಪ ಅನ್ನೋ ಸ್ಥಿತಿಗೆ ನಾನು ಬಂದೆ. ಸದ್ಯ ಇದನ್ನು ಯಾರು RCB ಪ್ರೇಮಿಗಳಾಗಲಿ RCB players ಆಗಲಿ ಇವನ್ನು ಒಂದು ವಿಶ್ಲೇಷಣೆ ಕೇಳದೆ ಇದ್ದರೆ ಸಾಕು ಅನ್ನೋ ಒಂದು ಸ್ಥಿತಿಗೆ ಬಂದೆ ನಾನು. ಸರಿ, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಿದೆ, ಸುಬ್ಬು, ಈಗ RCBನ ಕರ್ನಾಟಕದವರು, ಕರ್ನಾಟಕ ಸರ್ಕಾರ ಗೌರವಿಸಬೇಕಾ, ಬೆಂಬಲಿಸಬೇಕಾ, ಅಥವಾ ನಾವು ಅದಕ್ಕೆ ಯಾವುದೇ ಒಂದು ಸಪೋರ್ಟ್ ಕೊಡದೆ ಒಂದು ನಿರ್ಮೂಲವಾಗಿರಬೇಕಾ ಅಂತ ಕೇಳಿದೆ. ಆವಾಗ ಅವನಂದ, ನೋಡಿ, ಈ ಪ್ರೈವೇಟ್ ಫ್ರ್ಯಾಂಚೈಸ್ ಎಲ್ಲ ಒಂಥರ ಅಲ್ಲಲ್ಲಿನ ಒಂದು ಹೆಸರಿಟ್ಟುಕೊಂಡು ಬೆಳೆಯೋ ಗಿಡಗಳ ಹಾಗೆ. ಅವ್ರು ಆಡ್ತಾರೆ, ಅವ್ರು ಗೆಲ್ತಾರೆ, ಅದರಲ್ಲಿ ಸಂತೋಷ ಪಡೋದು ಸಂಭ್ರಮ ಪಡೋದು ಅಂತ ಏನೂ ಇಲ್ಲ. ನನ್ನ ಪ್ರಕಾರ ನನಗೆ ಒಂದಿಷ್ಟು ಪ್ಲೇಯರ್ಗಳ ಮೇಲೆ ಗೌರವ ಇದೆ. ಫಾರ್ ಎಕ್ಸಾಂಪಲ್, ನನಗೆ ವಿರಾಟ್ ಕೊಹ್ಲಿಗಳ ಮೇಲೆ ತುಂಬ ಗೌರವ, ಅದೇ ರೀತಿ KL Rahul ಬಗ್ಗೆ ಗೌರವ ಇದೆ.
ರೋಹಿತ್ ಬಗ್ಗೆ ಗೌರವ ಇದೆ. ಹೀಗೆ ಕೆಲವೊಂದು ಪ್ಲೇಯರ್ಸ್ ಏನಿದ್ದಾರೆ ಅವರವರ ಟ್ಯಾಲೆಂಟಿಗೆ ನಾವು ಖಂಡಿತ ಬೆಲೆ ಕೊಡಲೇಬೇಕು. ಈಗ ಮೊನ್ನೆ ಅವನು 14 ವರ್ಷದ ಹುಡುಗ ವೈಭವ್ ಸೂರ್ಯವಂಶಿ ಆಡ್ದ ನೋಡು, ಅವನು ಯಾವುದೇ ರಾಜ್ಯದವನಾಗಲಿ ಎಲ್ಲಿಯವನೇ ಆಗಲಿ ಅವನ ಟ್ಯಾಲೆಂಟಿಗೆ ನಾವು ಮೆಚ್ಚಿ ಗೌರವ ಕೊಡಬೇಕು, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ ರೀತಿಯಲ್ಲಿ ಯಾವುದೇ form of cricket is okay. ಯಾವುದೇ ಟ್ಯಾಲೆಂಟ್ ಎಲ್ಲೇ ಇರಲಿ ಅದನ್ನ ಅಪ್ರಿಷಿಯೇಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ಎಲ್ಲಿ ಸಮಸ್ಯೆ ಬರುತ್ತೆ ಅಂದರೆ, ಈ ಒಂದು ಅಭಿಮಾನಿಗಳು ಒಂದು ತಮ್ಮ ಒಂದು ಟೀಮಿನ ಮೇಲೆ, ಒಂದು ತಂಡದ ಮೇಲೆ ಒಂದು ಏನು ಒಂದು ಅಭಿಮಾನ ಅಥವಾ ಒಂದು ಪ್ರೇಮ ಇಟ್ಕೊಂಡಿರ್ತಾರೆ, ಅದು ತಾರಕಕ್ಕೇರಿ ಈ ಥರ ಸಾವಿನಲ್ಲಿ ಕೊನೆ ಆಗುತ್ತಲ್ಲ, ಅದು ಗೆದ್ದವರಿಗೂ ಆನಂದ ಕೊಡಲ್ಲ, ಈ ಕಡೆ ಯಾರು ಸಂಭ್ರಮವನ್ನು ಪಡೋದಿಲ್ಲ. ಆ ಪರಿಸ್ಥಿತಿ ಬರುತ್ತೆ. ಕಪ್ ನಮ್ಮದೇ, ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತ ಆ ಥರ ಪಟ್ಟೇನೋ ಗೆದ್ದುಬಿಟ್ರು ಕೊನೆಗೆ 18 ವರ್ಷದ ನಂತರ. ಈಗ ಇಷ್ಟೊಂದು ಜನ ಸಾಯ್ತಾರೆ ಅಂತ ಗೊತ್ತಾದ ಮೇಲೆ ಇವ್ರು ಯಾಕಪ್ಪ ಕಪ್ ಗೆದ್ದರು ಅನ್ನೋ ಪರಿಸ್ಥಿತಿ ನಮ್ಮದು. ಕರ್ನಾಟಕ ಸರ್ಕಾರದವರು ತಮ್ಮ ಮೇಲೆ ಒಂದು ಕಪ್ಪು ಚುಕ್ಕೆ ಇಟ್ಕೊಂಡ್ರು. ಕರ್ನಾಟಕದವರು ತಮ್ಮ ಟ್ಯಾಕ್ಸ್ ಪೇಯರ್ಸ್ ದುಡ್ಡು ತೊಗೊಂಡೋಗಿ ಏನು ಜನ ಯಾರ್ಯಾರು ಈ ಒಂದು ಸ್ಟ್ಯಾಂಪೀಡ್ನಲ್ಲಿ ಬಲಿಯಾದರು ಅವ್ರಿಗೆ ಕೊಟ್ಟರು. ಕರ್ನಾಟಕದವರು ಒಂದು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ರೀತಿಯಲ್ಲಿ ಎಲ್ಲ ಕಡೆ ಹೇಳಿಕೆ ಬಂತು. ಅದೆಲ್ಲ ಕಡಿಮೆ ಆಗಬೇಕು. ಇನ್ನು ಮುಂದೆ RCB cup ಏನಾದ್ರು ಗೆದ್ದರೆ ಅದನ್ನು ಸಾರ್ವಜನಿಕ ಸೆಲೆಬ್ರೇಷನ್ ಅಂತಲೇ ಮಾಡಬಾರ್ದು. ನಿಮ್ಮ ನಿಮ್ಮ ಮನೇಲಿ ಏನು ಬೇಕಾದ್ರೆ ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಸರ್ಕಾರಕ್ಕೂ ಕರ್ನಾಟಕಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಕಸ್ಮಾತ್ ಅದೇ ರೀತಿ ಏನಾದರೂ ಆ ಸಂದರ್ಭಕ್ಕೆ ತಕ್ಕಂತೆ ನಷ್ಟ ಏನಾದರೂ ಆದರೆ ಆ RCB ಸಂಸ್ಥೆನೇ ಆ ನಷ್ಟಕ್ಕೆ ಹೊಣೆ, ಅವರೇ ತುಂಬಿಕೊಡ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾನೂನು ಮಾಡಬೇಕು ಅಂತ ಹೇಳ್ದೆ. ನಾನು ಅಂದೆ, ಮೋಸ್ಟ್ ಲೈಕ್ಲಿ ನಿನ್ನ ಪಾಯಿಂಟ್ ಸರಿ ಇದೆ, ಆದರೂ ನಿಂಗೆ ಯಾಕೋ RCB ಗೆದ್ದಿದ್ದು ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ, ಇನ್ನೊಂದು ಸರ್ತಿ ಮಾತಾಡ್ತೀನಿ ಅಂತ ಫೋನ್ ಇಟ್ಟೆ. ಸುಬ್ಬು ಫೋನ್ ಮೇಲೆ ಅನ್ನಿಸ್ತು ಇನ್ನೊಂದಿಷ್ಟು ಪ್ರಶ್ನೆ ಕೇಳಬೇಕಿತ್ತು ಸುಬ್ಬುಗೆ ಅಂತ. ಯಾಕೆಂದರೆ ಒಂದು ಕ್ರಿಕೆಟ್ ಮ್ಯಾಚ್ ನೋಡೋಕ್ಕೆ ಎಂಟರ್ಟೈನ್ಮೆಂಟ್ ಅನ್ನೋ ಹೆಸರಿನಲ್ಲಿ ಜನ 8-10 ಗಂಟೆ ಸ್ಪೆಂಡ್ ಮಾಡೋದು ಸಹಜ. ಯಾಕಂದರೆ ಒಂದು ಮಹಾನಗರಿಯಲ್ಲಿ ಯಾವಾಗಲೂ ಸ್ಟೇಡಿಯಂ ಫುಲ್ ಇರುತ್ತೆ ಅಂದರೆ ಅದೇನು ದೊಡ್ಡ ವಿಚಾರ ಅಲ್ಲ. ಆದರೆ ಈ ಸಂಭ್ರಮಾಚರಣೆಯಲ್ಲಿ ಲಕ್ಷಾಂತರ ಜನ ಎಲ್ಲೆಲ್ಲಿಂದನೋ ಎಷ್ಟೆಷ್ಟು ದೂರದಿಂದನೋ ಬಂದು ಭಾಗವಹಿಸ್ತಾರಲ್ಲ, ಅವ್ರಿಗೆ ರಿಯಲಿ ಮಾಡೋಕ್ಕೇನೋ ಕೆಲಸ ಇರಲ್ವಾ, ಅಥವಾ is this really a fan base that we don't understand ಅನ್ನೋ ಒಂದು ಸಂಶಯ ಬಂತು. ನಿಜವಾಗ್ಲೂ ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳೋದು ಇದೇ ಕಾರಣಕ್ಕೆ ಇರಬೇಕು ಅಂತ ಅನಿಸ್ತಾ ಇದೆ. ಕೊನೆಗೂ RCB cup ಗೆಲ್ತು ಅಂತ ನಿಟ್ಟುಸಿರು ಬಿಡಬೇಕೋ ಅಥವಾ RCB cup ಗೆಲ್ತಲ್ಲಪ್ಪ ಅಂತ ಸಂತೋಷ ಪಡಬೇಕೋ ಗೊತ್ತಾಗ್ತಾ ಇಲ್ಲ. We'll think about it.